ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಮಹತ್ವದ ಬೆಳವಣಿಗೆ, ಅದು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿಯವರು ತಮ್ಮ ಮಗ ನಿಖಿಲ್ ಜೊತೆಗೆ ಚನ್ನಪಟ್ಟಣದಲ್ಲಿ ನಡೆಸಿದ ಕೃತಜ್ಞತಾ ಸಮಾವೇಶ, ಸಭೆ ಏನು ಬೇಕಾದರೂ. ಸೊ ಈ ಸಭೆಯಲ್ಲಿ ಕುಮಾರಸ್ವಾಮಿಯವರು ಕೆಲವೊಂದು ಅಂಶಗಳನ್ನು ಪ್ರಸ್ತಾಪಿಸಿದ್ದಾರೆ. ಇದು ಬಹಳ ಬಹಳ ಮುಖ್ಯವಾದ ಕೆಲವು ಸಂದೇಶವನ್ನು ಕುಮಾರಸ್ವಾಮಿ ಈ ಭಾಷಣದಲ್ಲಿ ಕೊಟ್ಟಿದ್ದಾರೆ. ಸೊ ಯಾವುದು ಅದು ಸಂದೇಶ? ಸೊ ಅದರ ಎಲ್ಲ ಕೆಲವು ಮಹತ್ವದ ಅಂಶಗಳನ್ನು ನಾನು ಗಮನಿಸಿದರೆ ಮತ್ತು ಅದನ್ನ ಪಾಯಿಂಟ್ ಔಟ್ ಮಾಡ್ತಾ ಇದ್ದೇನೆ. ಮೊದಲನೇದಾಗಿ ಅವರು ಒಂದು ವಿಚಾರವನ್ನು ಕಾರ್ಯಕರ್ತರಿಗೆ ಹೇಳ್ತಾರೆ, ರಣಧೀರರು ನಾವು, ನಿಖಿಲ್ ರಣಧೀರ. ಇದು ಪಕ್ಷದ ಕಾರ್ಯಕರ್ತರಲ್ಲಿ ವಿಶ್ವಾಸವನ್ನು ತುಂಬುವುದಕ್ಕಾಗಿ ಹೇಳುವ ಮಾತುಗಳು. ನಾವು ಯುದ್ಧದಿಂದ ಓಡಿ ಹೋಗುವುದಿಲ್ಲ, ನಾವು ಯುದ್ಧ ಮಾಡುವವರು, ಅದು ನಮ್ಮ ಕ್ಯಾರೆಕ್ಟರ್. Devegowda ರ ಕುಟುಂಬ ಯುದ್ಧ ಮಾಡುವುದರಲ್ಲಿ ನಿಸ್ಸೀಮರು, ನಾವು ಯುದ್ಧವನ್ನು ಮಾಡೇ ಮಾಡ್ತೀವಿ. ಸೊ ಈ ಸಂದರ್ಭದಲ್ಲಿ, ಸೋಲಿನ ಸಂದರ್ಭದಲ್ಲಿ ಇಂತಹ ಒಂದು ವಿಶ್ವಾಸವನ್ನು ತುಂಬುವ ಕೆಲಸವನ್ನು ಎನಿ ಯಾವುದೇ ರಾಜಕೀಯ ಪಕ್ಷ ಆದರೂ ಮಾಡಲೇಬೇಕಾಗುತ್ತೆ. ಅಂತಹ ಒಂದು ವಿಶ್ವಾಸ ತುಂಬುವ ಕೆಲಸವನ್ನು ಅವರು ಮಾಡಿದ್ದಾರೆ. ಸೊ ಅದರ ಜೊತೆಗೆ ಅವರು ಹೇಳಿದ್ದು, ಎಸ್, ಈ ಪಕ್ಷವನ್ನು ಮತ್ತೆ ನಾವು ಅಧಿಕಾರಕ್ಕೆ ತರ್ತೀವಿ, ಆ ವಿಶ್ವಾಸ ನಮ್ಮ ನಾಯಕರಲ್ಲಿ, ಶಾಸಕರಲ್ಲಿ ಕಾಣ್ತಾ ಇದೆ, ಶಾಸಕರೆಲ್ಲ ನಮ್ಮ ಜೊತೆಗೆ ಗಟ್ಟಿಯಾಗಿ ಕೂತಿದ್ದಾರೆ ಅನ್ನುವ ಮಾತನ್ನು ಕುಮಾರಸ್ವಾಮಿ ಈ ಸಭೆಯಲ್ಲಿ ಹೇಳಿದರು. ಅವರು ಈ ಮಾತನ್ನು ಹೇಳುತ್ತಾರೆ, ಪಕ್ಷವನ್ನು ಗಟ್ಟಿಗೊಳಿಸುವುದಕ್ಕಾಗಿ ಬಹಳ ಬಹಳ ಮುಖ್ಯವಾದ ಇಂಪಾರ್ಟೆಂಟ್, ಪ್ಲೀಸ್ ನೋಡಿ. ಸೊ ನಿಖಿಲ್ ಕುಮಾರಸ್ವಾಮಿಯವರು ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾರೆ. ಸೊ ಅವರ ಜೊತೆಗೆ ಪಕ್ಷದ ಹಿರಿಯ ನಾಯಕರೆಲ್ಲ ಇರ್ತಾರೆ. ಅವರು ಇನ್ನೊಂದು ಶಬ್ದವನ್ನು ಬಳಸಿದ್ದಾರೆ, ನಿಖಿಲ್ ನಾಯಕತ್ವದಲ್ಲಿ. ನಿಖಿಲ್ ನಾಯಕತ್ವದಲ್ಲಿ ಜೆ ಡಿ ಎಸ್ ಶಾಸಕರು, ಜೆ ಡಿ ಎಸ್ನ ನಾಯಕರುಗಳು ರಾಜ್ಯಾದ್ಯ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಪಕ್ಷವನ್ನು ಕಟ್ತಾರೆ. ಅಂದರೆ ನಾಯಕತ್ವ ಯಾರದ್ದು ಅನ್ನೋದನ್ನು ಕುಮಾರಸ್ವಾಮಿ ಇವತ್ತು ಡಿಕ್ಲೇರ್ ಮಾಡಿದ್ದಾರೆ. ಫಸ್ಟ್ ಜೆ ಡಿ ಎಸ್ ನಾಯಕತ್ವ ಯಾರದ್ದು ಮುಂದೆ ಅಂತ. ಸೊ ಅದು ನಿಖಿಲ್ ಕುಮಾರಸ್ವಾಮಿ ಅವರದು ಅನ್ನುವುದನ್ನು ಕುಮಾರಸ್ವಾಮಿಯವರು ಪ್ರಕಟಿಸಿದ್ದಾರೆ ಮತ್ತು ಒಂದು ರೀತಿಯಲ್ಲಿ ಅವರು ಪಟ್ಟ ಕಟ್ಟಿದ್ದಾರೆ ಇವತ್ತೇ.
ನಿಖಿಲ್ಗೆ ಪಕ್ಷದ ಪಟ್ಟವನ್ನು ಕಟ್ಟಿದ್ದಾರೆ. ಇದಕ್ಕೆ ಉಳಿದೆಲ್ಲ Devegowda ರ ಕುಟುಂಬದ ಸಿ ಬೆಂಬಲ ಎಲ್ಲ ಇದ್ದಿರಲೇಬೇಕು. ರೇವಣ್ಣ ಅಂತೂ ಮಾತನಾಡುವ ಸ್ಥಿತಿಯಲ್ಲಿಲ್ಲ. ಮಕ್ಕಳ ಮೇಲೆ ಆರೋಪಗಳು, ಜೈಲು ಇದನ್ನು ನೋಡ್ಕೊಂಡು ಈಗ ಅವರಿಗಿರುವ ದಾರಿ ಅಂದರೆ ಕುಮಾರಸ್ವಾಮಿಯವರ ಭಜನೆ ಮಾಡೇ ಅವರು ಇರಬೇಕು ಅಂತ ಒಂದು ವಾತಾವರಣ. ಆದರೆ ಯಾರು ಪ್ರಶ್ನಿಸೋರು ಪ್ರಶ್ನಾತೀತವಾಗಿ ಈಗ ನಿಖಿಲ್ ಕುಮಾರಸ್ವಾಮಿಯವರು ಜೆ ಡಿ ಎಸ್ ಪಕ್ಷದ ಪ್ರಶ್ನಾತೀತ ನಾಯಕರಾಗಿದ್ದಾರೆ. ಅವರಿಗೆ ಕುಮಾರಸ್ವಾಮಿ ಇವತ್ತು ಪಟ್ಟ ಕಟ್ಟಿದ್ದಾರೆ. ಯಾಕಂದರೆ ಫಸ್ಟ್ ಟೈಮ್ ಫಸ್ಟ್ ಟೈಮ್ ಅವರು ಹೇಳಿದ್ದು ನಿಖಿಲ್ ಕುಮಾರಸ್ವಾಮಿ ಅವರ ನಾಯಕತ್ವದಲ್ಲಿ, ನಾಯಕತ್ವ ಅನ್ನುವ ಶಬ್ದವನ್ನು ಕುಮಾರಸ್ವಾಮಿ ಫಸ್ಟ್ ಟೈಮ್ ಬಳಸಿದ್ದಾರೆ. ಸೊ ನಿಖಿಲ್ ಕುಮಾರಸ್ವಾಮಿಯವರ ನಾಯಕತ್ವದಲ್ಲಿ ನಾವು ಮತ್ತೆ ಪಕ್ಷವನ್ನು ಕಟ್ತೀವಿ, ಇದು ಬಹಳ ಮಹತ್ವದ್ದು ಮತ್ತು ಸಂಘಟನೆಗೆ ಒಂದು ಚಾಲನೆಯನ್ನು ಕೊಡ್ತೀವಿ ಅನ್ನುವ ಮಾತನ್ನು ಅವರು ಹೇಳಿದ್ದಾರೆ. ಹಾಗೆಯೇ ಅವರು ಹೇಳಿದ ಇನ್ನೊಂದು ವಿಚಾರ, ಅದು ಮುಸ್ಲಿಂ ಅವರಿಗೆ ಸಂಬಂಧಪಟ್ಟ ಹಾಗೆ. ನಾವು ಮುಸ್ಲಿಮರಿಗೆ ಏನು ತೊಂದರೆಯನ್ನು ಕೊಟ್ಟಿದ್ದೀವಿ, ನಮಗೆ ಯಾಕೆ ಅವರು ಬೆಂಬಲ ಕೊಟ್ಟಿಲ್ಲ ಅನ್ನುವ ನೋವಿನ ಹತಾಶೆಯ ಮಾತು ಕೂಡ ಕುಮಾರಸ್ವಾಮಿಯವರಿಂದ ಬಂದಿದೆ. ಆದರೆ ಕುಮಾರಸ್ವಾಮಿ ಅರ್ಥ ಮಾಡಿಕೊಳ್ಳದಿರುವ ಒಂದು ಅಂಶ ಇದೆ. ಸೊ ಮುಸ್ಲಿಮರು ಕೂಡ ಕುಮಾರಸ್ವಾಮಿಯವರಿಗೆ ಎಂದೂ ತೊಂದರೆ ಕೊಟ್ಟಿಲ್ಲ, ಅವರಿಗೆ ಬೆಂಬಲವನ್ನು ನೀಡುತ್ತಲೇ ಬಂದಿದ್ದಾರೆ. ಸೊ ಮುಸ್ಲಿಂ ಬೆಂಬಲದಿಂದನೇ ಜೆ ಡಿ ಎಸ್ ಬೆಳೆದಿದೆ. ಆದರೆ ಸುಮಾರು ಒಂದು ವರ್ಷದ ಹಿಂದೆಯೇ ನಮಗೆ ಮುಸ್ಲಿಮರ ಬೆಂಬಲ ಅಗತ್ಯವಿಲ್ಲ ಅನ್ನುವ ಮಾತನ್ನು ಕೂಡ ಕುಮಾರಸ್ವಾಮಿ ಹೇಳಿದರು. ಅದು ನೀವೀಗ ಗೂಗಲ್ ಮಾಡಿದರೆ ನಿಮಗೆ ಸಿಗುತ್ತೆ. ಮುಸ್ಲಿಮರ ಸಮ್ಮ ಬೇಕಾಗೇ ಇಲ್ಲ, ನನಗೆ ಅವರ ಅಗತ್ಯ ಇಲ್ಲ ಅನ್ನುವ ಮಾತನ್ನು ಆಡಿದರು. ಮುಸ್ಲಿಂ ಮುಸ್ಲಿಂ ನಾಯಕರುಗಳು ಯಾರ್ಯಾರು ಲೀಡರ್ಸ್ ಬಿ ಜೆ ಡಿ ಎಸ್ನಲ್ಲಿದ್ದಾರೆ ಅವ್ರು ಬಿಟ್ಟು ಹೋದರೆ ಹೋಗಬಹುದು ಅನ್ನೋ ಮಾತನ್ನು ಹೇಳಿದರು. ಇದು ಉದ್ದಟತನದ ಮಾತೆ, ಇನ್ನೊಂದು ಮಾತೆ ನಾನು ಹೇಳಲಾರೆ, I don't say that. ಆದರೆ ಕುಮಾರಸ್ವಾಮಿಯವರ ಬಾಯಿಂದ ಈ ಮಾತು ಬರುವ ಹೊತ್ತಿಗೆ ಕೆಲವು ಮುಸ್ಲಿಂ ಲೀಡರ್ಗಳು ಜೆ ಡಿ ಎಸ್ ಅನ್ನು ತೊರೆದು ಹೋದರು ಅಲ್ವಾ. ಸೊ ಯಾವಾಗ ಕುಮಾರಸ್ವಾಮಿ ಬಿ ಜೆ ಪಿಯ ಜೊತೆ ಅವರೊಂದು ಸಂಬಂಧವನ್ನು ಬೆಳೆಸ್ತಾರೆ, ಆಗ ಮುಸ್ಲಿಮರು ಹೇಗೆ ಕುಮಾರಸ್ವಾಮಿ ಅವರಿಗೆ ಬೆಂಬಲ ಕೊಡೋಕ್ಕೆ ಸಾಧ್ಯ? ಯೋಚನೆ ಮಾಡಿ. ಸತತವಾಗಿ ಅಲ್ಪಸಂಖ್ಯಾತರ ಮೇಲೆ ದಾಳಿ ನಡೆಸುವ ಬಿ ಜೆ ಪಿ ಅಂತ ಒಂದು ಪಕ್ಷ ಹಿಂದುತ್ವದ ಚಾದರವನ್ನು ಹೊದ್ದು ಉಳಿದವ ಜಾತಿ, ಉಳಿದ ಕಮ್ಯುನಿಟಿಗಳ ಮೇಲೆ ವಿರುದ್ಧ ಸದಾ ಪ್ರಹಾರ ನಡೆಸುವ ಬಿ ಜೆ ಪಿ ಜೊತೆ ಇವರು ಹೋದಾಗ ಮುಸ್ಲಿಮರು ಹೇಗೆ ಜೆ ಡಿ ಎಸ್ಗೆ ಕುಮಾರಸ್ವಾಮಿಯವರು ಬೆಂಬಲ ಕೊಡ್ತಾರೆ? ಹೇಗೆ ಕೊಡೋಕ್ಕಾಗತ್ತೆ? ಯಾರು ಯಾರಿಗೆ ಆಗಲಿ.
ಸೊ ಮುಸ್ಲಿಮರು ಈ ದೇಶದಲ್ಲಿ ಎರಡನೇ ದರ್ಜೆ ಪ್ರಜೆಗಳ ಪ್ರಜೆಗಳಂತೆ ಅವರನ್ನು ಟ್ರೀಟ್ ಮಾಡಲಾಗ್ತಿದೆ ಅನ್ನೋ ಮಾತಿದೆ. ಅದೀಗ not only India, ಈ ನೀವು ಬಹುತೇಕ ಇಂಡಿಯನ್ ಸಬ್ ಕಾಂಟಿನೆಂಟ್ಲೇ ಯು ಸಿ that ಅಲ್ಪಸಂಖ್ಯಾತರು ಮೇಲೆ ಸತತವಾಗಿ ದಾಳಿಗಳು ನಡೀತಿವೆ. ಪಾಕಿಸ್ತಾನದಲ್ಲಿ ಹಿಂದೂಗಳನ್ನು ಬಹುಮಟ್ಟಿಗೆ ಕನ್ವರ್ಷನ್ ಮಾಡಿ ಇನ್ನೊಂದು ಮಾಡಿ ಮತ್ತೊಂದು ಮಾಡಿ ಪಾಕಿಸ್ತಾನ ಹಿಂದೂಗಳನ್ನ ಮುಗಿಸೇಬಿಡ್ತು. ಈಗ ಬಾಂಗ್ಲಾದೇಶ ಸ್ಟಾರ್ಟ್ ಮಾಡಿದೆ ಅಲ್ವಾ? ಸೊ ನಮ್ಮಲ್ಲೂ ಕೂಡ ನಾವು ಇನ್ನೊಂದು ರೀತಿ ಸ್ಟಾರ್ಟ್ ಮಾಡಿದ್ದೀವಿ ಅಲ್ಪಸಂಖ್ಯಾತರಿಗೆ. ಯು ಸಿ ನಾವು ನಾನು ಇನ್ನೊಂದು ವಿಶ್ಲೇಷಣೆಯನ್ನು ಹೇಳಿದೆ. ಈಗ ಇಂಡಿಯಾದಲ್ಲಿ ಯಾವ್ಯಾವ ಮಸೀದಿ ಇದೆಯೋ ಅಲ್ಲೆಲ್ಲ ಯು ಸಿ ಶಿವಲಿಂಗವನ್ನು, ಹಿಂದೂ ದೇವರ ಮೂರ್ತಿಗಳನ್ನು ಹುಡುಕುವ ಒಂದು ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಇದಕ್ಕೆ ನ್ಯಾಯಾಲಯ ಕೂಡ ಅಸ್ತು ಹೊಂದಿದೆ. ಹೋಗಿ ಯಾರು ಒಬ್ಬರು ಅರ್ಜಿ ಕೊಟ್ಬಿಟ್ರು ಕೂಡ ಅಲ್ಲಿ ಸರ್ವೆ ನಡೆಸುವಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಅದರಿಂದ ಮುಸ್ಲಿಮರಿಗೆ, ಇಲ್ಲಿರುವ ಮುಸ್ಲಿಮರಿಗೂ ಭಯ ಆಗಿದೆ. ಈಗ ನಮ್ಮ ದೇಗುಲಗಳು, ನಾವು ಪೂಜಾ ಸ್ಥಾನಗಳನ್ನು ಏನು ಮಾಡೋಣ, nineteen ninety one you see that ಕಾನೂನನ್ನು ಉಲ್ಲಂಘಿಸಿ ಮಾಡ್ತಾರೆ, ನಾಳೆ ನಮ್ಮ ಮಸೀದಿಗಳು ಇರ್ತವೋ ಇಲ್ಲೋ ಅಂತ ಅವ್ರಿಗೆ ಅನ್ನಿಸೋದು ಭಾಳ ಸಹಜವಾದದ್ದು. ಐನೂರು ವರ್ಷ ಸಾವಿರ ವರ್ಷದ ಹಿಂದೆ ಯಾವರೋ ಮೊಘಲ ಅರಸ ಬಂದ್ಬಿಟ್ಟು ದೇವಸ್ಥಾನವನ್ನು ಕೆಡಗಿ ಆತ ಮಸೀದಿ ಕಟ್ಟಿದರೆ ಈಗ ಅಲ್ಲಿ ಪ್ರಾರ್ಥನೆ ಮಾಡುವ ಮುಸ್ಲಿಮರು ಏನು ಮಾಡೋಕ್ಕಾಗುತ್ತೆ? ಆದ್ದರಿಂದ ಅವರಿಗೆ ಅವರಿಗೊಂಥರ ಅಪರಿಚಿತ ಭಾವ ಕಾಡ್ತಾ ಇದೆ. ಈ ಅಂಥ ಬಿ ಜೆ ಪಿ ಜೊತೆ ಈ ಕುಮಾರಣ್ಣ ಸೇರ್ಕೊಂಡಾಗ ಅವ್ರು ಹೇಗೆ ಬೆಂಬಲ ಕೊಡ್ತಾರೆ? Not at all, ಆ ಚಾನ್ಸಸ್ ಇಲ್ಲ. ಆದರೆ ಮತ್ತೆ ಕುಮಾರಸ್ವಾಮಿಯವರು ನಾನು ನಾನೇನು ತಪ್ಪು ಮಾಡಿದ್ದೇನೆ ಕುಮಾರಣ್ಣ, ನೀವು ತಪ್ಪು ಮಾಡಿದ್ದು ಮುಸ್ಲಿಂ ವಿರೋಧಿಗಳ ಹೆಗಲ ಮೇಲೆ ಕೈ ಹಾಕೊಂಡು ರಾಜಕೀಯ ಮಾಡ್ತಾ ಇರೋದು, ಮುಸ್ಲಿಂ ವಿರೋಧಿಗಳನ್ನು ಹಿಡಿದುಕೊಂಡು ತಾವು ಕೇಂದ್ರ ಸಚಿವರಾದದ್ದು ಅಲ್ವಾ? That is that's question. Another thing Kumaraswamy ಹೇಳಿದ್ದು ಒಂದು ಎರಡು ಭಾಳ ಮುಖ್ಯವಾದ. ಒಂದು, ಅವ್ರು ಹೇಳ್ತಾರೆ ಜೆ ಡಿ ಎಸ್ ಒಕ್ಕಲಿಗರ ಪಕ್ಷ ಅಂತ ಫಸ್ಟ್ ಟೈಮ್ ಆ ಮೆಸೇಜನ್ನು ಕೊಡ್ತಿದ್ದಾರೆ. ಇದು ಭಾಳ important message. You see, J D S ಒಕ್ಕಲಿಗರ ಪಕ್ಷ ಅಂತ ಹೇಳುವ ಮೂಲಕ ಜೆ ಡಿ ಎಸ್ನ ಒಕ್ಕಲಿಗರ ಬೇಸನ್ನಾದರೂ ಉಳಿಸಿಕೊಳ್ಳುವ ಒಂದು ಯತ್ನ ಇದು ಅಂತ ಯಾವತ್ತೂ ಹೇಳಿಲ್ಲ. ನಮ್ಮದು ಒಕ್ಕಲಿಗರ ಪಕ್ಷ ಅಂತ ಹೇಳಿ ಅದು ಒಕ್ಕಲಿಗರ ಪಕ್ಷವೇ ಅನ್ನೋದಕ್ಕೆ ಅನುಮಾನ ಬೇಕಾಗಿಲ್ಲ ನಮಗೆ. ಆದರೆ ಇದು ಒಕ್ಕಲಿಗರ ಪಕ್ಷ ಅಂತ Devegowda ರಾಗಲಿ ಕುಮಾರಸ್ವಾಮಿ ಆಗಲಿ ಎಂದೂ ಹೇಳಿರಲಿಲ್ಲ, ಇವತ್ತು ಹೇಳಿದರೆ. This is also most important thing. ನಮ್ಮದು ಒಕ್ಕಲಿಗರ ಪಕ್ಷ ಅಂದರೆ ಅವರು ಈ ಒಕ್ಕಲಿಗರ ಎಮೋಷನಲ್ ಕಾರ್ಡ್ ಏನಿದೆ ಅದನ್ನು ಬಳಸಿಕೊಂಡಾದರೂ ಒಕ್ಕಲಿಗರ ಬೇಸ್ನಲ್ಲಿ ಪಕ್ಷವನ್ನು ಉಳಿಸಬೇಕು ಅಂತ ಅವರು ರಾಜ್ಯಾದ್ಯಂತ ಓಡಾಡುವ ಮಾತನಾಡಿದರು. ನಿಖಿಲ್ ಕುಮಾರಸ್ವಾಮಿಯವರ ನಾಯಕತ್ವದಲ್ಲಿ ನಾವು ಹೋಗ್ತೀನಿ ಅಂತಂದರು. ಅವರ ಯು ಸಿ that ಒಟ್ಟಾರೆ ಮನಸ್ಥಿತಿ ಏನಿದೆ ಅಂದರೆ ಒಕ್ಕಲಿಗರ ಬೇಸ್ನಲ್ಲಾದರೂ ಉಳಿಸ್ಕೋಬೇಕು ಅಂತ.
ಆ ಯತ್ನದ ಫಲವಾಗಿ ಅವರು ಈ ಮಾತನ್ನು ಹೇಳ್ತಿದ್ದಾರೆ, ನಮ್ಮದು ಒಕ್ಕಲಿಗರ ಪಕ್ಷ, ನಮ್ಮದು ಒಕ್ಕಲಿಗರೇ ನಮ್ಮ ಪಕ್ಷದ ಬೆನ್ನೆಲುಬು. No doubt it, no doubt, no doubt. ಒಕ್ಕಲಿಗರೇ J D S ಪಕ್ಷದ ಬೆನ್ನೆಲುಬು ಅನ್ನೋದು ನನಗೆ ಅನುಮಾನ ಇಲ್ಲ. ಆದರೆ ಒಕ್ಕಲಿಗರನ್ನು ನೀವು ಎಮೋಷನಲ್ ಆಗಿ ಅವರನ್ನು ನಿಮ್ಮ ಜೊತೆ ಉಳಿಸಿಕೊಳ್ಳುವುದಕ್ಕೆ ನೀವೇನು ಮಾಡಿದ್ದೀರಿ? ನೀವು ಒಕ್ಕಲಿಗರ ಯು ಸಿ that ಇದಾದಂತಹ ಆದಿಚುಂಚನಗಿರಿಯ ಮಠ, ಆ ಮಠದ ಜೊತೆಗಿನ ನಿಮ್ಮ ಜಗಳ ಎಲ್ಲರಿಗೂ ಗೊತ್ತಿದೆ ಅಲ್ವಾ? ಬಾಲಗಂಗಾಧರನಾಥ ಸ್ವಾಮೀಜಿಯವರ ಹತ್ರ ಜಗಳ ಮಾಡಿ ತಾವು ಕೂತ್ರಿ. ತಮ್ಮ ಎಲ್ಲೂ ಭಾಷಣದಲ್ಲೂ ಕೂಡ ತಾವು ಕುವೆಂಪು ಬಗ್ಗೆ ಮಾತನಾಡಿದ್ದು ನಾನು ಕೇಳಲೇ ಇಲ್ಲ. ಸೊ ಒಕ್ಕಲಿಗರು ಅಂತ ಅಂದರೆ ಅವರು ರೈತರು, ಆದರೆ ಅದ್ರ ಬಗ್ಗೆ ನೀವು ಏನೂ ಮಾತಾಡಿಲ್ಲ ನೀವು. ಆದರೆ ನನಗೆ ಇನ್ನೊಂದು ಏನು ಗೊತ್ತಾ, ಇತ್ತೀಚೆಗೆ ನಿಖಿಲ್ ಅವರು ಒಂದು ಪತ್ರವನ್ನು ಬರೆದದ್ದು, ಎಲ್ಲರಿಗೂ ಒಂದು ಪತ್ರವನ್ನು ಬರೆದಿದ್ರು. ಅದರಲ್ಲಿ ಅವರು ಜೈ ಶ್ರೀರಾಮ್ ಅನ್ನುವ ಶಬ್ದವನ್ನು, that was shocking. ಅಂದರೆ ನಾವು ನಮ್ಮದು ಒಕ್ಕಲಿಗರ ಪಕ್ಷ, ಒಕ್ಕಲಿಗರೇ ನಮ್ಮ ಬೆನ್ನೆಲುಬು ಅನ್ನುವ ಕುಮಾರಸ್ವಾಮಿಯವರ ಕುಟುಂಬ, ಅವರ ಪುತ್ರರತ್ನ ನಿಖಿಲ್ ಕುಮಾರಸ್ವಾಮಿ ಈಗ ನಾಯಕತ್ವವನ್ನು ವಹಿಸಿಕೊಳ್ತಿರುವವರು ಜೈ ಶ್ರೀರಾಮ್ ಅನ್ನುವ ಘೋಷಣೆ ಅವರ ಶಬ್ದದಲ್ಲಿ ಬಂದದ್ದು ಆಘಾತಕಾರಿ. ರಾಮನನ್ನು ವಿರೋಧಿಸಬೇಕು ಅಂತಿಲ್ಲ, ರಾಮ ರಾಮನೇ. ರಾಮ ಯು ಸಿ that ರಾಮಾಯಣದ ನಾಯಕ ಮಾತ್ರ ಅಲ್ಲ, ಬದುಕಿಗೆ ಕೆಲವೊಂದು ತತ್ವವನ್ನು ಕೊಟ್ಟರು. ಆದರೆ ಜೈ ಶ್ರೀರಾಮ್ ಅನ್ನುವುದು ಒಂದು ರಾಜಕೀಯ ಅಸ್ತ್ರವಾಗಿ ಬಳಕೆಯಾಗ್ತಾ ಇರೋದು. ಸಂಘ ಪರಿವಾರ ರಾಮನನ್ನು ಒಂದು ರಾಜಕೀಯ ಅಸ್ತ್ರವನ್ನು ಬಳಸಿದೆ. ಆದ್ದರಿಂದಲೇ ಜೈ ಶ್ರೀರಾಮ್ ಅಂದ ತಕ್ಷಣ ಭಯ ಶುರುವಾಗುತ್ತೆ. ಕೇಸರಿ ಶಾಲನ್ನು ಹಾಕಿ ಜೈ ಶ್ರೀರಾಮ್ ಅಂದ್ಬಿಟ್ರೆ ಭಯ ಶುರುವಾಗುತ್ತೆ, ಹೆದರಿಕೆ ಶುರುವಾಗುತ್ತೆ, ಏನಪ್ಪ ಇವ್ರು ಏನು ಮಾಡ್ತಾರೆ. ಮರ್ಯಾದಾ ಪುರುಷೋತ್ತಮರಾದ ರಾಮ ನಮಗೆಲ್ಲ ಅವರ ಕೆಲವು ತತ್ವಗಳು ಆದರ್ಶ. ಆತ ಪಿತೃವಾಕ್ಯ ಪರಿಪಾಲಕ, ನಮಗೆ ಬಹಳ ಇಷ್ಟವಾದ್ದು. ತಂದೆಯನ್ನು ಚೆನ್ನಾಗಿ ನೋಡ್ಕೋಬೇಕು ಅನ್ನೋದ್ರ ಬಗ್ಗೆ ನನಗೆ ಆಕ್ಷೇಪ. ರಾಮ ಅಂಥ ವ್ಯಕ್ತಿತ್ವ ಆತನದು. ಆದರೆ ಅವರನ್ನು, ರಾಮನನ್ನು ಈ ರಾಜಕೀಯ ಕಾರಣಕ್ಕಾಗಿ ಇವರ ಬಳಸಿಕೊಂಡು ಜೈ ಶ್ರೀರಾಮ್ ಅನ್ನುವುದನ್ನು ಒಂದು ಅಪಾಯಕಾರಿ ಅಸ್ತ್ರವೋ ಏನೋ ಅನ್ನುವ ಹಾಗೆ ಅವ್ರು ಮಾಡಿಬಿಡ. ಅದನ್ನು ಈಗ ನಿಖಿಲ್ ಕುಮಾರಸ್ವಾಮಿ ಬಳಸ್ತಾ ಇದ್ದಾರೆ, ಯೂಸಿಂಗ್ that. So ಆದ್ದರಿಂದ ಮುಂದೆ ನನಗೆ ಗೊತ್ತಿಲ್ಲ. ಸೊ ಒಕ್ಕಲಿಗರು ಇಂತಹ ಯು ಸಿ ಈ ಸಂಘದ ಸ್ಲೋಗನ್ನನ್ನು ಹೇಳುವವರನ್ನ ಹೇಗೆ ಒಪ್ಕೋತಾರೆ ಅಂತ ನನಗೆ ಅನುಮಾನ ಇದೆ. So Vokkaligas are most secular people, ಮಣ್ಣಿನ ಜೊತೆ ಇರುವಂಥವು, ಯಾವತ್ತೂ ಕೂಡ ಕರ್ನಾಟಕದ ಇತಿಹಾಸದಲ್ಲಿ ಯಾವುದೇ ಒಕ್ಕಲಿಗ ನಾಯಕರು ಕೂಡ ಯು ಸಿ that ಕೋಮುವಾದಕ್ಕೆ ಬೆಂಬಲವನ್ನೇ ಕೊಟ್ಟಿಲ್ಲ ಕರ್ನಾಟಕದಲ್ಲಿ. ಆ ಕಾರಣಕ್ಕೆ ಹಳೆ ಮೈಸೂರು ಪ್ರದೇಶದಲ್ಲಿ ಬಿ ಜೆ ಪಿ ಎಂಟ್ರಿ ತಗೊಳ್ಳೋದಕ್ಕೂ ಸಾಧ್ಯ ಆಗದೆ ಇರೋದು. ಆದರೆ ಈಗ ಇವರು ಯು ಸಿ ತಮ್ಮ ಹತಾಶ ಸ್ಥಿತಿಯಲ್ಲಿ ರಾಮನನ್ನು ಹಿಡಿದುಕೊಂಡು ಹೊರಟಿದ್ದಾರೆ. ಒಂದು ಒಕ್ಕಲಿಗರು, ಯು ಸಿ ನಾವು ಒಕ್ಕಲಿಗರೇ ನಮಗೆ ಬೆನ್ನೆಲುಬು, ನಮ್ಮದು ಒಕ್ಕಲಿಗರ ಪಕ್ಷ ಅಂತ ಹೇಳ್ತಾ ಅದಕ್ಕೆ ಜೈ ಶ್ರೀರಾಮ್ ಅನ್ನುವುದನ್ನು ಸೇರಿಸ್ತಾ ಇದ್ದಾರೆ. ಸೊ ಇವತ್ತು ಕುಮಾರಸ್ವಾಮಿ ಮಾತನಾಡಿದ್ದೇನಿದೆ ಅವರಿಗೆ ಹತಾಶೆಯಾಗಿದ್ದು ಬಹಳ ಸಹಜ. ಮಗ ಅಲ್ವಾ, ಮಗ ಸೋತಿದ್ದು, ಮೂರು ಬಾರಿ ಸೋತಿದ್ದು, ಆದರೂ ಆತ ರಣಧೀರ. ಮೂರು ಬಾರಿ ಇಲೆಕ್ಷನ್ ನಿಲ್ಲುವುದೇ ಮಹಾನ್ ಶೌರ್ಯ ಅನ್ನುವ ಮಾತನ್ನು ಕುಮಾರಸ್ವಾಮಿ ಹೇಳಿದ್ದಾರೆ. ಅವರು ರಣಧೀರ, ನಮ್ಮದು ರಣಧೀರರ ಪಡೆ ಅಂತ. ರಣಧೀರರ ಪಡೆ ಅಂದರೆ ಬೇರೆ ಒಂದು ಯಾವುದೋ ಒಂದು ರಣಧೀರರ ಪಡೆ ಅಂತಿದೆ ಕನ್ನಡ, ಅದಲ್ಲ. ನಮ್ಮದು ನಾವು ರಣಧೀರರು, ಹೋರಾಟಕ್ಕೆ ಹಿಂಜರಿಯದಿರುವವರು, ನಾವು ಹೋರಾಟವನ್ನು ಮಾಡ್ತೀವಿ. ನಿಜವಾದ ರಣಧೀರ ನಿಖಿಲ್ ಅನ್ನುವುದು ಕುಮಾರಸ್ವಾಮಿಯವರ ಮಾತು. ಆದರೆ ಮೂರು ಸಲ ಅಲ್ಲ, ಮೂವತ್ತು ಸಾವಿರ ಎಲೆಕ್ಷನ್ ನಿಂತು ಬಿದ್ದವರು ಇದ್ದಾರೆ ಈ ದೇಶದಲ್ಲಿ, ಇವರು ಮಾತ್ರ ಅಲ್ಲ. ಏನಿವೆ ತಂದೆಯಾಗಿ ಸಿ ಅವರು ಹೇಳಲೇಬೇಕು. ಮತ್ತೆ ಈಗ ಅವರು ಪಕ್ಷದ ಚುಕ್ಕಾಣಿಯನ್ನು ಈಗ ನಿಖಿಲ್ಗೆ ಕೊಡ್ತಿದ್ದಾರೆ ಅಂತ ಒಟ್ಟಾರೆ. ನಿಖಿಲ್ ನಾಯಕತ್ವ, ಜೆ ಡಿ ಎಸ್ ಚುಕ್ಕಾಣಿ ನಿಖಿಲ್ ಕೈಗೆ ಹೋಗುತ್ತೆ. ಹಾಗಿದ್ರೆ ನಿಖಿಲ್ ಈ ಪಕ್ಷವನ್ನು ಎಲ್ಲಿವರೆಗೆ ಮುನ್ನಡೆಸ್ತಾರೆ, ಏನು ಮಾಡ್ತಾರೆ, ಅದನ್ನು ನಾನು ಇನ್ನೊಂದು ಸಂದರ್ಭದಲ್ಲಿ ವಿವರಿಸ್ತೀನಿ. ಎನಿವೆ ಇವತ್ತು ಚನ್ನಪಟ್ಟಣದಲ್ಲಿ ನಡೆದ ಈ ಸಭೆ ಏನಿದೆ ಇದು ಬಹಳ ಮಹತ್ವದ್ದು ಜೆ ಡಿ ಎಸ್ ದೃಷ್ಟಿಯಿಂದ, ಕರ್ನಾಟಕದ ರಾಜಕಾರಣದ ದೃಷ್ಟಿಯಿಂದ. ಕುಮಾರಸ್ವಾಮಿ ಯಾರಿಗೆ ಯಾವ ಮಸ್ ಮೆಸೇಜ್ ಕೊಡಬೇಕೋ ಕೊಟ್ಟಿದ್ದಾರೆ. ಆದರೆ ಈ ಮೆಸೇಜ್ ಪರಿಣಾಮ ಏನಾಗುತ್ತೆ, ಏನೇನಾಗುತ್ತೆ, will have to wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿಯ ಆಶೀರ್ವಾದ, ಬೆಂಬಲ ಇರಲಿ. ನಿಮ್ಮ ಬೆಂಬಲದಿಂದಲೇ ನನ್ನ ಧ್ವನಿ ಉಳಿದಿದೆ. ನಾನಿವತ್ತು ಮಾತನಾಡ್ತಾ ಕೂತಿದ್ರೆ ಅದಕ್ಕೆ ಕಾರಣ ತಾವು, ತಮ್ಮ ಪ್ರೀತಿ, ತಮ್ಮ ಬೆಂಬಲ ಬಿಟ್ಟು ಇನ್ನೇನೂ ಇಲ್ಲ. ಆದ್ದರಿಂದ ನಾನು ಪ್ರಾಮಾಣಿಕವಾಗಿ ಮಾತನಾಡೋದಕ್ಕೆ ಸಾಧ್ಯ ಆಗಿದೆ. ಅದಕ್ಕಾಗಿ ನಾನು I am grateful to you always. ನಮಸ್ಕಾರ.